ಕಕ್ಕಾಬಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಹೊನ್ನವಾರ, ತಾರವಾರಿ ಭಾಷೆ ಐತೆ ಬೆಂಗಳೂರ್ನಾಗ.
ಹೌದೌದು.
ಹೊನ್ನುಮಾರ ಕೋಲಾರ ಗಂಡು ಭೂಮಿ ಧಾರವಾಡ, ಆಡೋ ಹುಡ್ಗು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡ್ಗು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ. ಏ ಕಕ್ಕಾಬಿಕ್ಕಿ ಹೈ
ಕಕ್ಕಾಬಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಹೊನ್ನವರ, ತಾರವಾರಿ ಭಾಷೆ ಐತೆ ಬೆಂಗಳೂರ್ನಾಗ. ಹೊನ್ನು ಮಾರ ಕೋಲಾರ ಗಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ.
ಚಿನ್ನದಂತ ಶಿವಮೊಗ್ಗ ಹಾಲಿನಂತ ಹಾಸನ,
ಚಿನ್ನದಂತ ಶಿವಮೊಗ್ಗ ಹಾಲಿನಂತ ಹಾಸನ,
ಕುಡಿಯೋಕೆ ನೀರಿಗ್ ಬರ ಬೀದರ್ನಗ,
ಏ ಕುಡಿಯೋಕೆ ನೀರಿಗೆ ಬರ ಬೀದರ್ನಗ.
ಹಗ್ಗ ಹನ್ನೆರಡು ಮಾರು ಮಗ್ಗುಲಾಗ ಬಾರುಗೋಲು,
ಹಗ್ಗ ಹನ್ನೆರಡು ಮಾರು ಮಗ್ಗುಲಾಗ ಬಾರುಗೋಲು.
ಬಗ್ಗಿ ಬೇಸಾಯ ಮಾಡ್ತಾರ ಬಯಲ್ ಸೀಮ್ಯಾಗ,
ಬಗ್ಗಿ ಬೇಸಾಯ ಮಾಡ್ತಾರ ಬಯಲ್ ಸೀಮ್ಯಾಗ. ಏ ಕಕ್ಕಾಬಿಕ್ಕಿ ಹೋಯ್ ಕಕ್ಕಾಬಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಹೊನ್ನವರ, ತಾರವಾರಿ ಭಾಷೆ ಐತೆ ಬೆಂಗಳೂರ್ನಾಗ. ಒಂದು ಮಾರ ಕೋಲಾರ ಗಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ.
ಸುಂಕ ಕಟ್ಟೋ ಸುಂಕದ ಕಟ್ಟೆ ಜಕ್ಕೂರ್ ಪಕ್ಕ ಎಲ್ಲ ಹಂಕ,
ಸುಂಕ ಕಟ್ಟೋ ಸುಂಕದ ಕಟ್ಟೆ ಜಕ್ಕೂರ್ ಪಕ್ಕ ಎಲ್ಲ ಹಂಕ.
ಜಗ್ಗಿ ಬಗ್ಗಿ ನೋಡುತ್ತಾರೆ ಕಬ್ಬನ್ ಪಾರ್ಕಾಗ,
ಏ ಜಗ್ಗಿ ಬಗ್ಗಿ ನೋಡುತ್ತಾರೆ ಕಬ್ಬನ್ ಪಾರ್ಕಾಗ.
ದುಡ್ಡಿಗಾಗಿ ಯಶವಂತಪುರ ಖರ್ಚಿಗಾಗಿ ಮೆಜೆಸ್ಟಿಕ್,
ದುಡ್ಡಿಗಾಗಿ ಯಶವಂತಪುರ ಖರ್ಚಿಗಾಗಿ ಮೆಜೆಸ್ಟಿಕ್,
ಮಜಕ್ಕಾಗಿ ಇರುವುದೇ ಮಲ್ಲೇಶ್ವರ,
ಮಜಕ್ಕಾಗಿ ಇರುವುದೇ ಮಲ್ಲೇಶ್ವರ. ಏ ಕಕ್ಕಾಬಿಕ್ಕಿ ಹೋಯ್ ಕಕ್ಕಾಬಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಹೊನ್ನವರ, ತಾರವಾರಿ ಭಾಷೆ ಐತೆ ಬೆಂಗಳೂರ್ನಾಗ. ಒಂದು ಮಾರ ಕೋಲಾರ ಗಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ.
ಕಾವೇರಿ ಹುಟ್ಟೋ ಕೊಡಗುನಾಗ ಕೆ ಆರ್ ಎಸ್ ಮಂಡ್ಯ ಜಿಲ್ಲೆ,
ಕಾವೇರಿ ಹುಟ್ಟೋ ಕೊಡಗುನಾಗ ಕೆ ಆರ್ ಎಸ್ ಮಂಡ್ಯ ಜಿಲ್ಲೆ.
ನೀರಿಗಾಗಿ ಕಿತ್ತಾಡ್ತಾರೆ ನಮ್ಮೂರ್ನಾಗ,
ಏ ನೀರಿಗಾಗಿ ಕಿತ್ತಾಡ್ತಾರೆ ನಮ್ಮೂರ್ನಾಗ.
ಅರಮಾನೆ ಮೈಸೂರು ಸೆರಮಾನೆ ಬಳ್ಳಾರಿ,
ಅರಮಾನೆ ಮೈಸೂರು ಸೆರಮಾನೆ ಬಳ್ಳಾರಿ,
ಸಿದ್ಧಲಿಂಗ ಇರುವುದು ನಮ್ಮೋರ್ನಗ,
ಸಿದ್ಧಲಿಂಗ ಇರುವುದು ಯಡಿಯೂರ್ನಗ. ಏ ಕಕ್ಕಾಬಿಕ್ಕಿ ಓಯ್ ಕಕ್ಕಾಬಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಹೊನ್ನವರ, ತಾರವಾರಿ ಭಾಷೆ ಐತೆ ಬೆಂಗಳೂರ್ನಗ. ಒಂದು ಮಾರ ಕೋಲಾರ ಗಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರ ನಮ್ಮೂರ್ನಾಗ.
ಗಾನಗರಡಿ.